ಜನ ಭಗವಂತ. ಅದಕ್ಕೆ ದತ್ತಾತ್ರೇಯನ ಬಳಿ ನಾನು ಹೋಗ್ತೇನೆ ಅಂತ ಹೇಳಿ ಆ ಅಲರ್ಕ ದತ್ತಾತ್ರೇಯನ ಬಳಿ ಹೋದ. ದತ್ತಾತ್ರೇಯನ ಬಳಿ ಹೋಗಿ ದತ್ತಾತ್ರೇಯನಿಗೆ ನಮಸ್ಕಾರ ಮಾಡಿದ. ದತ್ತಾತ್ರೇಯ ಏನಾದ್ರೂ ಅವಧೂತ, ನಾವು ಮೊದಲೇ ಕೇಳಿದಾಗ ಅವಧೂತ, ತನ್ನ ಪಾಡಿಗೆ ತಾನಿದ್ದಾನೆ, ಏನೋ ಕುಡ್ಕೊಂಡು ತೊಡೆಯಲ್ಲಿ ಅದೇ ಹೆಂಗಸನ್ನು ಕೂರಿಸ್ಕೊಂಡು ಲಕ್ಷ್ಮಿಯಿಂದಲೂ ತೋರಿಸ್ಕೊಳ್ಳಲ್ಲ ಅದು. ಆ ರೀತಿ ತನ್ನ ಪಾಡಿಗೆ ತಾನು ಹುಚ್ಚರಾಗಿದ್ದಾನೆ ದತ್ತಾತ್ರೇಯ. ಅವನನ್ನು ಹೋಗಿ ನಮಸ್ಕಾರ ಮಾಡಿ, ಹೇ ಸ್ವಾಮಿ, ನನ್ನನ್ನು ಉದ್ಧಾರ ಮಾಡು, ನಾನು ತುಂಬಕ್ಕೆ ದುಃಖ, ನನಗೆ ತುಂಬಾ ಸಮಸ್ಯೆ ಆಗ್ಬಿಟ್ಟಿದೆ, ಆ ಸಮಸ್ಯೆಯಿಂದ ಬಳಲ್ತಾ ಇದ್ದೇನೆ, ನನ್ನ ಸಮಸ್ಯೆಗೆ ಪರಿಹಾರ ಮಾಡು, ನನ್ನ ದುಃಖಕ್ಕೆ ಪರಿಹಾರ ಹೇಳು ಅಂತ ಹೇಳಿದಾಗ ದತ್ತಾತ್ರೇಯ ಹೇಳ್ತಾನೆ, ಓಹೋ ಹೇಳ್ತಾನೆ ಹೇಳ್ತಾನೆ, ಏನ್ ನಿನ್ನ ಸಮಸ್ಯೆ ಒಂದ್ ನಿಮಿಷದಲ್ಲಿ ಪರಿಹಾರ ಮಾಡ್ಬಿಡ್ತಾನೆ ಅಂತ ಹೇಳ್ತಾರೆ. ಆ ದತ್ತಾತ್ರೇಯನ ಮಾತೆ ಅಂದ್ರೆ ಅವನ ಮಾತೆ ಆ ರೀತಿ ಒಗಟಿನ ಮಾತು ದತ್ತಾತ್ರೇಯನದ್ದು. ಅವನಿವಾಗ ಕೃಷ್ಣ ಎಲ್ಲ ಉಪದೇಶ ಕೊಟ್ಟಾಗ ಸಹಜವಾಗಿ ದತ್ತಾತ್ರೇಯ ಉಪದೇಶ ಕೊಡಲ್ಲ, ಅವನ ಮಾತುಗಳೆಲ್ಲವೂ ಒಗಟಿನ ಮಾತು. ಯಾಕಂದ್ರೆ ಮಹಾ ಅವಧೂತನ ಮಾತು ಅವನು, ಅರ್ಥ ಆಗೋರಿಗೆ ಮಾತ್ರ ಅರ್ಥ ಆಗ್ತದೆ, ಇಲ್ಲ ಅರ್ಥವಾಗೋಲ್ಲ. ಅದಕ್ಕೆ ಹೇಳ್ತಾನೆ, ದುಃಖಾಪಹಾರ ಮಧ್ಯೇವ ಕರೋಮಿ ತವ ಪಾರ್ಥಿವ ಸತ್ಯಂ ಬ್ರೂಹಿ ಕಿಮರ್ಥಂ ತೇ ದುಃಖಂ ತತ್ ಪೃಥ್ವೀಪತೆ. ಆಯ್ತಪ್ಪ, ಈಗ್ಲೇ ಈ ನಿಮಿಷದಲ್ಲೇ ನಿನ್ನ ದುಃಖ ಎಲ್ಲ ಪರಿಹಾರ ಮಾಡ್ತೇನೆ, ನನಗ್ ಸತ್ಯ ಹೇಳು, ನಿನಗ್ ದುಃಖ ಯಾಕೆ ಬಂದಿದೆ ಅಂತ. ನನಗ್ ಸತ್ಯ ಹೇಳ್ಬೇಕು ನೀನು, ದುಃಖ ಯಾಕೆ ಬಂದಿದೆ ಅಂತ ಸತ್ಯ ಹೇಳು ಅಂತ ಹೇಳಿದ ಮಾತೇನಿದೆ ಸಾಮಾನ್ಯ ಅಲ್ಲ ಅದು. ಯಾಕಂತ ಹೇಳಿದ್ರೆ ಯೋಚನೆ ಮಾಡಿ ಹೇಳು ಅಂತ, ಸತ್ಯ ಯೋಚನೆ ಮಾಡಿ ಹೇಳು, ನಿನಗ್ ದುಃಖ ಯಾಕೆ ಬಂದಿದೆ ಅಂತ. ಕಸ್ಯತ್ವಂ ಕಸ್ಯ ವಾ ದುಃಖಂ ತತ್ವಮೇವ ವಿಚಾರ್ಯತಾಂ. ಯಾಕೆ ಸತ್ಯ ಹೇಳು ಅಂತ ಹೇಳ್ತಾ ಇದ್ದೇನೆ ಗೊತ್ತುಂಟಾ? ನೀನ್ ಯಾರಿಗೆ ಸೇರಿದವನು? ನಿನಗೆ ಇವಾಗ ದುಃಖ ಬಂದಿದೆ ಅಂತ ಹೇಳ್ತಾ ಇದೆಯಲ್ವಾ, ಆ ದುಃಖ ಯಾರಿಗೆ ಸೇರಿದ್ದು ನೋಡಿ ಅಂತ ಒಗಟು ಅಂತ ಹೇಳಿದ್ರೆ, ನೀನ್ ಯಾರಿಗೆ ಸೇರಿದವನು? ಕಸ್ಯತ್ವಂ, ನೀನ್ ಯಾರಿಗೆ ಸೇರಿದವನು? ಈ ದುಃಖ ಯಾರಿಗೆ ಸೇರಿದ್ದು? ಸರಿಯಾಗಿ ಯೋಚನೆ ಮಾಡಿ ಹೇಳಪ್ಪ, ಹಾಗೆ ಹೇಳ್ಬೇಡ ನನ್ನ ಹತ್ರ, ಯೋಚನೆ ಮಾಡು. ಅಯ್ಯೋ ನಂದೇ ದುಃಖ, ನಾವಾದ್ರೆ ಹೇಳ್ಬಿಡ್ತೇವೆ ನಂದೇ ದುಃಖ. ಯೋಚನೆ ಮಾಡಿ ಹೇಳು, ನಿಂದೆ ದುಃಖವಾ ಅಥವಾ ಬೇರೆ ಯಾರದ್ದು ದುಃಖವಾ? ನೋಡಿ, ಇದೇ ಇಲ್ಲಿ ಯೋಚನೆ ಮಾಡ್ಲಿಕ್ಕಿರುವುದು. ಅಷ್ಟು ಮಾತ್ರ ಅಲ್ಲ, ಇನ್ನು ಹೇಳ್ತಾನೆ, ಅಂಗಾನ್ಯಂಗಿ ನಿರಂಗಂಚ ಸರ್ವಾಂಗಾನಿ ವಿಚಿಂತಯ. ಯೋಚನೆ ಮಾಡು, ಅಂಗ ಯಾವುದು, ಅಂಗಿ ಯಾವುದು, ನಿರಂಗ ಯಾವುದು, ಸರ್ವಾಂಗ ಯಾವುದು, ಇವೆಲ್ಲ ಯೋಚನೆ ಮಾಡು ಅಂತ. ಅಂತ ಹೇಳಿದ್ರೆ ಅಂಗ ಅಂತ ಹೇಳಿದ್ರೆ ಪಾರ್ಟ್ಸ್, ಯಾವುದು ಅಂಗವಾಗಿದೆ, ಪಾರ್ಟ್ ಆಗಿದೆ. ಇವಾಗ ಒಂದು ಕಾರ್ಯಕ್ರಮ ನಡೀತದೆ ಅಂತ ಹೇಳಿ ಕಾರ್ಯಕ್ರಮದ ಅಂಗವಾಗಿ ಅಂತ ಹೇಳಿದ್ರೆ ಅದೊಂದು ಪಾರ್ಟ್. ಅಂಥ ಅನೇಕ ಪಾರ್ಟ್ಗಳು ಸೇರಿ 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 ಆಗಿರುವಂತಹದ್ದು ಅಂಗಿ ಅಂತ ಹೇಳಿದ್ರೆ ಎಲ್ಲ ಅಂಗಗಳಿಂದ ಕೂಡಿರುವಂತಹದ್ದು ಅಂಗಿ. ಅಂತ ಅಂಗಿ ಯಾವುದಪ್ಪ, ಅಂಗ ಯಾವುದು? ಇನ್ನು ಇಂಥ ಅಂಗವೇ ಇಲ್ಲದೆ ಇರುವಂತಹದ್ದು ಯಾವುದು? ನಿರಂಗ.
ಎಲ್ಲ ಅಂಗಗಳಿಂದಲೂ ಕೂಡಿರುವಂತಹದ್ದು ಯಾವುದು? ನೋಡಿ, ಇದು ಒಗಟು, ದತ್ತಾತ್ರೇಯನ ಒಗಟಿನ ಮಾತು. ಚೆನ್ನಾಗಿ ಯೋಚನೆ ಮಾಡಪ್ಪ, ಯೋಚನೆ ಮಾಡಿ ಹೇಳು, ಮತ್ತೆ ನನಗೆ ನನ್ನ ಪ್ರಶ್ನೆಗೆ ಉತ್ತರ ಹೇಳು. ಇದನ್ನು ಕೇಳಿದ ಅಲರ್ಕ ಹುಚ್ಚ ಮಾತಾಡ್ತಾ ಇದ್ದಾನೆ ಅಂತ ಎತ್ಕೊಂಡು ಹೋಗ್ಲಿಲ್ಲ. ನಾವಾಗಿದ್ರೆ ಇದು ಹುಚ್ಚ ಎಲ್ಲ ಮಾತಾಡ್ತಾ ಇದ್ದಾನೆ ಅಂತ ನಾವ್ ಎತ್ಕೊಂಡು. ಆದ್ರೆ ನೋಡಿ, ಅಲರ್ಕನಿಗೆ ಗೊತ್ತು ದತ್ತಾತ್ರೇಯ ಮಹಾ ದೊಡ್ಡ ಜ್ಞಾನಿ, ಸಾಕ್ಷಾತ್ ಭಗವಂತ. ಯೋಚನೆ ಮಾಡ್ತಾನೆ, ಯೋಚನೆ ಮಾಡ್ತಾನೆ, ಯೋಚನೆ ಮಾಡ್ತಾನೆ. ನಾನು ಯಾರು, ಈ ದುಃಖ ಯಾರು, ದುಃಖ ಯಾವುದು, ಈ ಅಂಗ ಯಾವುದು, ನಿರಂಗ ಯಾವುದು, ಎಲ್ಲ ಯೋಚನೆ ಮಾಡ್ದ ಮಾಡ್ದ. ಯೋಚನೆ ಮಾಡಿದ ಮೇಲೆ ಅವನಿಗೆ ಉತ್ತರ ಹೊಳಿಲಿಕ್ಕೆ ಶುರುವಾಯಿತು. ಹೌದು, ದತ್ತಾತ್ರೇಯ ಹೇಳಿದ ಕರೆಕ್ಟ್, ಕರೆಕ್ಟ್ ಆದ ಮಾತು. ಏನಂತ ಹೇಳಿದ್ರೆ, ತ್ರಿವಿಧಸ್ಯಾಪಿ ದುಃಖಸ್ಯ ಸ್ಥಾನಮಾತ್ಮಾನಮೇವಚ. ಹೌದಲ್ವಾ? ಈ ದುಃಖ ಏನು ಇವಾಗ ಬರ್ತಾ ಇದೆಯಲ್ವಾ, ಅಯ್ಯೋ ನಂಗೆ ದುಃಖ ಆಗ್ತಾ ಇದೆ, ದುಃಖ ಆಗ್ತಾ ಇದೆ, ಸಿಕ್ಕಾಪಟ್ಟೆ ದುಃಖ ಆಗ್ತಾ ಇದೆ ನನಗೆ. ಅದು ದುಃಖ ಮೂರು ರೀತಿ ಬರ್ಲಿಕ್ಕೆ ಸಾಧ್ಯ ಉಂಟು, ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಅಂತ ಮೂರು ರೀತಿಯಾದ ದುಃಖಗಳು. ಅದನ್ನು ನಾವು ತಾಪತ್ರಯ ಅಂತಾನೆ ಕರೆಯೋದುಂಟಲ್ವಾ. ಇದು ಯಾರಿಗೆ ಬರ್ತಾ ಇದೆ? ಇದು ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಇದು ನನಗೆ ಬರ್ತಾ ಇರೋದಲ್ಲ, ಇದು ನಿಜವಾಗಿ ನಂದಲ್ಲ. ಇದು ಏನಿವತ್ತು ನನಗೆ ದುಃಖ ಆಗ್ತಾ ಇದೆ ಎಂದು ನಾನು ತಿಳ್ಕೊಳ್ತಾ ಇದ್ದೇನೆ, ನನಗಲ್ಲ ಇದು. ಆತ್ಮಾನಮೇ ವಚ, ಇದು ಮನಸ್ಸಿಗೆ ಸಂಬಂಧಪಟ್ಟದ್ದು, ಕೇವಲ ಮನಸ್ಸಿಗೆ ಸಂಬಂಧಪಟ್ಟದ್ದು. ಸೈಕಾಲಜಿ ಇದು, ಸೈಕಿಕ್, ಇದು ಮನಸ್ಸಿಗೆ ಸಂಬಂಧಪಟ್ಟದ್ದು. ಯಾಕೆ ಅಂತ ಹೇಳಿದ್ರೆ, ಸವಿಮೃಶ್ಯ ಚಿರಂ ರಾಜ ಪುನಃ ಪುನರುದಾರಧೀಹಿ ಆತ್ಮಾನಮಾತ್ಮನಾಧೀರ ಪ್ರದಸ್ಯೇದ ಮಥಾಬ್ರವೀತ್. ಆ ನಂತರ ಯೋಚನೆ ಮಾಡಿ ಮಾಡಿ ತನ್ನೊಳಗೆ ನಾನು ನಕ್ಕಲಿಕ್ಕೆ ಶುರು ಮಾಡಿದ್ನಂತೆ. ತನ್ನೊಳಗೆ ತಾನೇ ನಕ್ಕನಂತೆ. ಅಯ್ಯೋ, ಇಲ್ಲಿವರೆಗೆ ನಾನು ಏನ್ ತಿಳ್ಕೊಂಡಿದ್ದೆ ನನ್ನ ಬಗ್ಗೆ, ನನ್ನ ಬಗ್ಗೆ ನಾನು ಎಷ್ಟು ತಪ್ಪಾಗಿ ತಿಳ್ಕೊಂಡಿದ್ದೆ, ಛೇ, ನಾನು ಏನಲ್ಲ ಅದನ್ನ ನಾನು ತಿಳ್ಕೊಂಡಿದ್ನಲ್ವಾ. ದತ್ತಾತ್ರೇಯ ಸ್ವಾಮಿಗಳು ಎಷ್ಟು ಚಂದ ಹೇಳಿದ್ರು, ನೀನ್ ಯಾರು, ಯಾರಿಗೆ ಸೇರಿದವನು ನೀನು ಅಲ್ವಾ, ಇಲ್ಲಿವರೆಗೆ ನಾನು ಯೋಚನೆ ಮಾಡಿಲ್ವಲ್ಲ. ಅಂದ್ರೆ ನೋಡಿ, ದತ್ತಾತ್ರೇಯನ ಪ್ರಶ್ನೆ ಕೇವಲ ಅಲರ್ಕನಿಗೆ ಮಾತ್ರ ಅಲ್ಲ, ನಮ್ಮೆಲ್ರಿಗೂ ಸಂಬಂಧಪಟ್ಟದ್ದು. ಯಾರಿಗೆ ಸೇರಿದವ್ರು ನಾವು? ದುಃಖ ಯಾರಿಗೆ ಸೇರಿದ್ದು? ನಾನು ಯಾರು? ನಾನು ಈ ದೇಹ ಅಲ್ಲ. ದೇಹ ಅಂತ ಹೇಳಿದ್ರೇನು? ಪಂಚಭೂತಗಳ ಮಿಶ್ರಣ, ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ, ಈ ಐದರ ಮಿಶ್ರಣ ಏನು ಅಂತ ಹೇಳಿದ್ರೆ ಈ ದೇಹ. ಪಾಂಚಭೌತಿಕ ದೇಹ ಅಂತ ಅದಕ್ಕೆ ಹೆಸರು ತಾನೆ. ಇದರಲ್ಲಿ ಕಾಂಪೋನೆಂಟ್ಸ್ ಇರುವುದೇ ಅದು. ಮಣ್ಣಿನ ಕಾಂಪೋನೆಂಟ್ಸ್ಗಳಿದೆ, ಅದೇ ಇಲ್ಲಿ ಚರ್ಮ, ಮಾಂಸ, ಮೂಳೆ ಮುಂತಾದವುಗಳಾಗಿದೆ. ಅದರಿಂದಾಗಿ ನಾಳೆ ಸತ್ತೋಯ್ತು ಅಂತ ಹೇಳಿದ್ರೆ ಮಣ್ಣಿನಲ್ಲಿ ಹೂತ್ರೆ ಈ ಎಲ್ಲ ಅಂಶಗಳು ಮಣ್ಣಾಗಿ ಹೋಗ್ತವೆ. ನೀರಿನ ಅಂಶವೇ ಒಳಗೆ ರಕ್ತ ಮುಂತಾದವುಗಳಾಗಿದೆ. ಬೆಂಕಿಯ ಅಂಶವೇ ಮೈ ಬಿಸಿಯಾಗಿದೆ. ಮೈ ಬಿಸಿಯಾಗಿದೆ ಅಂತ ಹೇಳಿದ್ರೆ ಒಳಗೆ ಬೆಂಕಿ ಅಂಶ ಇದೆ ಅಂತ ಹೇಳಿದ್ರು ಸ್ಪಷ್ಟ ತಾನೆ. ಯಾಕಂದ್ರೆ ಬಿಸಿ ಅನ್ನೋದು ಬೆಂಕಿಯದ್ದೇ ಲಕ್ಷಣ.
ಹಾಗೆಯೇ ಒಳಗೆ ಗಾಳಿ ಅಂಶ ಇದೆ, ಅದಕ್ಕೆ ಗಾಳಿ ಉಸಿರಾಟ ಆಗ್ತಾ ಇರುವುದು. ಆಕಾಶದ ಅಂಶ ಇದೆ ಒಳಗೆ, ಅದೇ ಗ್ಯಾಪ್ ಜಾಗ ಇರುವುದು. ಗ್ಯಾಪ್ ಇಲ್ದಿದ್ರೆ ಉಸಿರು ಹೋಗುದೇ ಹಾಗೆ ಬರುವುದೇ ಹಾಗೆ, ಆಹಾರ ಹೋಗುದೇ ಹಾಗೆ ಬರುವುದೇ ಹಾಗೆ. ಈ ಐದೂ ಸೇರಿ ಒಟ್ಟಿಗೆ ಈ ದೇಹ ಆಗಿರುವಂಥದ್ದು. ಈ ಐದರಲ್ಲಿ ನಾನು ಯಾರು? ಯಾಕಂದ್ರೆ ಇವಾಗ ಈ ದೇಹದಲ್ಲಿ ಐದಿದೆ ಅಂತ ಹೇಳುವುದು ಸ್ಪಷ್ಟ ಆಯಿತು. ಪಂಚಭೂತಗಳು, ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ. ಇದರಲ್ಲಿ ಆಕಾಶವ ನಾನು ಆಕಾಶ ಅಲ್ಲ, ಎಲ್ರಿಗೂ ಗೊತ್ತಿದ್ದು ನಾನು ಆಕಾಶ ಅಲ್ಲ, ನಾನು ಬೆಂಕಿ ಅಲ್ಲ. ಯಾಕಂದ್ರೆ ನಾನು ಬೆಂಕಿ ಆಗಿದ್ರೆ ಬೆಂಕಿಯಲ್ಲಿ ಹಾಕಿ ಸುಟ್ಟು ಹೋಗ್ತಾ ಇದ್ದೆ. ನಾನು ನೀರಲ್ಲ, ನೀರಾಗಿದ್ರೆ ನೀರಲ್ಲಿ ಹಾಕಿ ಕೊಚ್ಕೊಂಡು ಹೋಗ್ತಾ ಇದ್ದೆ. ನಾನು ಮಣ್ಣಲ್ಲ, ಮಣ್ಣಾಗಿದ್ರೆ ಮಣ್ಣಿನ ಹೆಂಟೆಯಿಂದ ಹೊಡೆದ್ರೆ ನನಗೆ ಯಾಕೆ ನೋವಾಗ್ತಾ ಇತ್ತು? ನಾನು ಮಣ್ಣೆ ತಾನೆ, ಮಣ್ಣಿನಿಂದ ಮಣ್ಣಿನ ಹೆಂಟೆಗೆ ಹೊಡೆದ್ರೆ ಯಾವತ್ತಾದ್ರೂ ನೋವಾಗ್ತದಾ? ಇಲ್ಲ. ನಾನು ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ ಈ ಯಾವುದು ಅಲ್ಲ. ಮತ್ಯಾರು ನಾನು? ಬಹಳ ಚಂದವಾಗಿ ಹೇಳ್ತಾನೆ, ನಾಕಾಶಂ ಕಿಂತು ಶಾರೀರಂ ಸಮೇತ್ಯ ಸುಖಮಿಷ್ಯತೆ. ಈ ಪಂಚಭೂತಗಳೂ ಸೇರಿ ಆಗಿರುವಂತಹ ಈ ದೇಹ ಏನಿದೆ, ದೇಹದೊಳಗೆ ಬಂದು ಕೂತಿರುವ ಬೇರೆಯವನು ನಾನು. ಈ ಐದಕ್ಕಿಂತಲೂ ಬೇರೆಯಾದ ಆರನೆಯವನು ನಾನು. ಈ ಐದು ನಾನಲ್ಲ, ಅಂದ್ರೆ ಈ ದೇಹ ನಾನಲ್ಲ ಅಂತ ಹೇಳುದು ಮೊದಲು ಸ್ಪಷ್ಟ ಆಯ್ತು. ಅದರ ವಿವರಣೆ ಬಹಳ ಚಂದ ಕೊಟ್ಟ <laughs> ಆ ಅಲರ್ಕ. ಈ ಐದು ನಾನಲ್ಲ, ಇದಕ್ಕಿಂತ ಬೇರೆಯಾಗಿರುವವನು ನಾನು. ನ್ಯೂನಾತಿರಿಕ್ತತಾಂ ಯಾತಿ ಪಂಚಕೇಸ್ಮಿನ್ ಸುಖ ಸುಖಂ. ಈ ದೇಹದಲ್ಲೇನಿದೆ, ಈ ದೇಹದಲ್ಲಿ ನ್ಯೂನ ಅತಿರಿಕ್ತ, ಕೆಲವೊಮ್ಮೆ ಸುಖ ಉಂಟಾಗ್ತಾ ಇದೆ, ಕೆಲವೊಮ್ಮೆ ದುಃಖ ಉಂಟಾಗ್ತಾ ಇದೆ. ಈ ಸುಖ ದುಃಖಗಳಲ್ಲಿ ಏರುಪೇರಾಗ್ತಾ ಇದೆ. ಕೆಲವೊಮ್ಮೆ ಹೆಚ್ಚು ಸುಖ, ಕೆಲವೊಮ್ಮೆ ಕಮ್ಮಿ ಸುಖ, ಕೆಲವೊಮ್ಮೆ ಹೆಚ್ಚು ದುಃಖ, ಕೆಲವೊಮ್ಮೆ ಕಮ್ಮಿ ದುಃಖ. ಈ ರೀತಿ ಈ ಫ್ಲಕ್ಚುಯೇಷನ್ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತಾ ಇದೆ. ದೇಹದಲ್ಲಿ ಆಗ್ತಾ ಇದೆ ಇದು. ಅಲ್ಲ, ದೇಹದಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರೆ ಹೆಣಕ್ಕಾಗ್ಬಿಡ್ಬೇಕಲ್ವಾ? ಇವಾಗ ಹೆಣಕ್ಕೆ ಏನಾರಾಗತ್ತಾ? ಯಾಕಂದ್ರೆ ಹೆಣ ಅಂತ ಹೇಳಿದ್ರೆ ಬರೀ ದೇಹ, ಅಲ್ಲೇನಾಗತ್ತಾ? ಇಲ್ಲ, ಅಲ್ಲ ಆಗ್ತಾ ಇರೋದಲ್ಲ. ಮತ್ತೆ ಈ ದೇಹದೊಳಗೆ ಇರುವಂತಹ ನನ್ನ ಈ ಜೀವ ಏನಿದ್ದಾನೆ, ಜೀವನಿಗೂ ಸುಖ ದುಃಖ ನಿಜವಾಗಲೂ ಕೂಡ ಇವನದ್ದಲ್ಲ. ಮತ್ತೇನಂತ ಹೇಳಿದ್ರೆ, ಯದಿ ಸ್ಯಾನ್ ಮಮ ಕಿನ್ನ ಸ್ಯಾತ್ ತದಸ್ಥೇಪಿ ಹಿ ತಮ್ಮಯಿ ನಿತ್ಯ ಪ್ರಭೂತ ಸದ್ಭಾವೇ ನ್ಯೂನಾಧಿಕ್ಯಾನ್ನತೋ ನತೆ ತಥಾಚ ಮಮತಾ ತ್ಯಕ್ತ ವಿಶೇಷೇಣೋಪಲಭ್ಯತೆ. ಇದು ಯಾವಾಗ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಈ ದುಃಖ ಯಾರಿಗೆ ಸೇರಿದ್ದು, ಸುಖ ಯಾರಿಗೆ ಸೇರಿದ್ದು? ನಾನು ಮೊದಲು ಒಂದನ್ನು ಬಿಡಬೇಕು, ಅವಾಗ ಮಾತ್ರ ನನಗೆ ಅರ್ಥ ಆಗತ್ತೆ. ಏನಂತ ಹೇಳಿದ್ರೆ, ವಿಶೇಷೇಣ ತಥಾಚ ಮಮತಾ ತ್ಯಕ್ತ, ಯಾವಾಗ ಈ ಮಮಕಾರವನ್ನು ನಾನು ತ್ಯಾಗ ಮಾಡ್ತೇನೆ, ನಂದು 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 ಅನ್ನುವುದನ್ನು ಯಾವಾಗ ತ್ಯಾಗ ಮಾಡ್ತೇನೆ, ಬಿಡ್ತೇನೆ, ಈ ಭಾವನೆಯನ್ನ, ಮನಸ್ಸಿನ ಭಾವನೆ, ಇದನ್ನು ಯಾವಾಗ ಬಿಡ್ತೇನೆ, ಅವಾಗ ನನಗೆ ನಿಜ ಏನು ಅಂತ ಗೊತ್ತಾಗುತ್ತೆ. ಮತ್ತೆ ನಿತ್ಯ ಪ್ರಭೂತ ತದ್ಭಾವೆ, ನಿಜವಾಗಲೂ ಕೂಡ ನಾನು ಆ ಜ್ಞಾನದಲ್ಲಿ ನನ್ನನ್ನು ತೊಡಗಿಸಿಕೊಳ್ಬೇಕು, ಯೋಚನೆ ಮಾಡಬೇಕು. ಯಾವಾಗ ಅಂತ ಹೇಳಿದ್ರೆ ಮಮಕಾರವನ್ನ ಬಿಟ್ಟು ನಿತ್ಯದಲ್ಲೂ ಕೂಡ ಪ್ರಭೂತ ಸದ್ಭಾವ ಅಂದ್ರೆ ಒಳ್ಳೆಯ ಭಾವನೆ ಒಳಗಿನಿಂದ ಉತ್ಪತ್ತಿ ಆಗ್ಬೇಕು ನನಗೆ. ಅವಾಗ ಮಾತ್ರ ಗೊತ್ತಾಗತ್ತೆ ಆ ಒಳ್ಳೆಯ ಭಾವನೆ ಹೇಗಂದ್ರೆ ಅದು ಜ್ಞಾನದ ಮೂಲಕ ಮಾತ್ರ ಬರುವಂಥದ್ದು. ಅವಾಗ ನನಗೆ ಗೊತ್ತಾಗತ್ತೆ ನಾನು ಯಾರು, ನಾನು ಯಾರು, ನಾನು ಯಾರು ಅಂತ. ನಿಜವಾಗಲೂ ನಾನು ಈ ಸುಖ ದುಃಖ ಏನಿದೆ ಆ ಸುಖ ದುಃಖಗಳಿಂದ ದೂರವಾಗಿರುವವನು ನಾನು. ಇಲ್ಲ, ನನಗೆ ಸುಖ ಅನ್ನೋದು ನನಗಿಲ್ಲ, ದುಃಖ ಅನ್ನೋದು ನನಗಿಲ್ಲ. ಅಲ್ಲ, ದುಃಖ ಇಲ್ಲ ಸುಖ ಇಲ್ಲ ಅಂತ ಹೇಳಿದ್ರೆ ಸುಖ ಆಗ್ತಾ ಇದೆಯಾ, ದುಃಖ ಆಗ್ತಾ ಇದೆಯಲ್ವಾ? ಅದೇನಿಲ್ಲ ಅಂತ ಯಾಕ್ರಿ ಹೇಳ್ತೀರಿ? ಅದಕ್ಕೆ ಹೇಳ್ತಾನೆ, ಅವೆಲ್ಲ ಮನಸ್ಯಾವಸ್ಥಿತಂ ದುಃಖಂ ಸುಖಂ ವಾ ಮಾನಸಂಚ ತತ್. ಅದು ಮನಸ್ಸಿನ ಭಾವನೆ. ನಮ್ಮ ಮನಸ್ಸೇನಿದೆ, ಮನಸ್ಸಿನಲ್ಲಿ ಉಂಟಾಗ್ತಾ ಇರುವ ಭಾವನೆಯಿಂದಾಗಿ ಸುಖ ದುಃಖ ಉಂಟಾಗ್ತಾ ಇದೆ. ಅಲ್ಲ, ಏನು ಮನಸ್ಸಿನಲ್ಲಿ ಉಂಟಾಗ್ತಾ ಇರುವ ಭಾವನೆ ಏನು? ನನ್ನದು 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 ಅಂತ. ನೋಡಿ, ಈ ಮಮಕಾರ, ಈ ಮಮಕಾರವೇ ಸುಖ ದುಃಖಕ್ಕೆ ಕಾರಣ ಆಗ್ತಾ ಇರುವಂತದ್ದು. ನಾನು ನನ್ನದು, ಇದೇ ಮುಖ್ಯವಾಗಿ ನಮಗೆ ಸುಖ ದುಃಖಕ್ಕೆ ಕಾರಣವಾಗ್ತಾ ಇರುವಂತ ಈ ಭಾವನೆ, ಮನಸ್ಸಿನಲ್ಲಿ ಭೂಢ ಭಾವನೆ. ಅದು ಹೇಗೆ ಅಂದ್ರೆ ಇವಾಗ ದುಃಖ ಹೇಗಾಗ್ತದೆ ಅಂತ ಹೇಳಿದ್ರೆ, ನನ್ನದು ಅಂತ ನಾನು ಯಾವುದನ್ನು ಇವತ್ತು ತಿಳ್ಕೊಂಡಿದ್ದೇನೆ ಅಂತ ತಿಳ್ಕೊಳ್ಳಿ. ನನ್ನದು ಅನ್ನುವುದಕ್ಕೆ ಏನಾದ್ರೂ ಆಗಬಾರದಾದಾಗ, ಅಂದ್ರೆ ಅದು ಯಾವ ರೀತಿ ಆಗಬಾರದು ಅಂತ ಹೇಳಿದ್ರೆ, ನಾನು ಮನಸ್ಸಿನಲ್ಲಿ ಎಣಿಸಿದ್ದೇನೆ ನನ್ನದು ಎನ್ನುವ ವಸ್ತುವಿಗೆ ಹೀಗೆ ಆಗಬಾರದು, ಇದು ಮನಸ್ಸಿನ ಭಾವನೆ. ನನ್ನದು ಅಂತ ಎಣಿಸಿರುವ ವಸ್ತುವಿಗೆ ಇವಾಗ ನನ್ನದು ಅಂತ ಒಂದು ವಸ್ತು ಯಾವ್ದು? ನನ್ನ ಮಗ, ಅದು ನನ್ನದು. ಮಗ ಅಂತಿದ್ರೆ ಏನ್ ತೊಂದರೆ ಇಲ್ಲ, ನನ್ನ ಅಂತ ಸೇರಿಸ್ಕೊಂಡೆ, ನನ್ನ ಮಗ, ನನ್ನ ಮಗನಿಗೆ ಹೀಗೆ ಆಗಬಾರದು ಅಂತ ನಾನು ಎಣಿಸಿದ್ದೇನೆ. ನನ್ಗೇನ್ ಎಣಿಸಿದ್ದೇನೆ ಅದಕ್ಕೆ ವಿರುದ್ಧವಾಗಿ ಆಗ್ಬಿಡುತ್ತು ಅಂತ ತಿಳ್ಕೊಳ್ಳಿ. ನನ್ನದು ಅಂತ ಎಣಿಸಿರುವ ಒಂದು ವಸ್ತುವಿಗೆ ನಾನು ಎಣಿಸಿದ್ದೇನೆ, ಅದಕ್ಕಿಂತ ವಿರುದ್ಧವಾಗಿ ಏನೋ ಆಗೋಗ್ಬಿಡುತ್ತು. ನನ್ನ ಮಗ ಪರೀಕ್ಷೆಯಲ್ಲಿ ಫೈಲ್ ಆಗಬಾರದು ಎಣಿಸಿದ್ದೇನೆ, ಆದ್ರೆ ಅದಕ್ಕೆ ವಿರುದ್ಧವಾಗಿ ನಾನು ಫೈಲ್ ಆಗಿಬಿಟ್ಟ. ಅವಾಗ ನನಗೇನಾಗತ್ತೆ? ದುಃಖ ಆಗತ್ತೆ. ಇದೇ ತಾನೇ ನಮ್ ದುಃಖ ಕಾರಣ. ಈ ದುಃಖಕ್ಕೆ ಕಾರಣ ಯಾರು? ನಾನಾ? ನಾನಲ್ಲ. ಮಗನ? ಮಗನೂ ಅಲ್ಲ. ಮತ್ತೆ ನಾನು ಇರಿಸಿಕೊಂಡಿರುವ ಭಾವನೆ, ನಾನು ಏನು ಭಾವನೆ ಇರಿಸಿಕೊಂಡಿದ್ದೇನೆ ಅದು ನನ್ನದು ಎನ್ನುವ ವಸ್ತುವಿನ ಬಗ್ಗೆ. ನೋಡಿ, ಇನ್ನೊಂದೇನಂತ ಹೇಳಿದ್ರೆ, ಮೂರನೆಯವರ ಬಗ್ಗೆ ನನ್ನದು ಅಂತ ವಸ್ತುವೇ ಇಲ್ಲ. ನೀವು ಏನ್ ಬೇಕಾದ್ರೂ ಭಾವನೆ ಇರಿಸ್ಕೊಳ್ಳಿ, ದುಃಖ ಆಗೋಲ್ಲ ನಮ್ಗೆ. ಅಲ್ಲೇ ನಮಗೆ ಈ ರೀತಿ ಆಗಬಾರದು ಆಗಬೇಕು ಅಂತ ಬರುವುದೂ ಇಲ್ಲ. ಈ ಆಗಬಾರದು ಆಗಬೇಕು ಅಂತ ಬರುವುದು ಎರಡೇ ವಸ್ತುವಿನಲ್ಲಿ. ಒಂದೇನಂತ ಹೇಳಿದ್ರೆ, ಯಾವುದಕ್ಕೆ ನನ್ನದು ಅಂತಿದೆ ಅದಕ್ಕೆ, ಯಾವುದು ನನ್ನದಲ್ಲ ಅಂತಿದೆ ಅದಕ್ಕೆ. ನೋಡಿ, ಎರಡು. ಇವಾಗ ಯಾರು ನನ್ನವರಲ್ಲ, ನನ್ನವರಲ್ಲದವರಿಗೆ ಅಂದ್ರೆ ನನಗಾಗದೇ ಇದ್ದವರನ್ನ ನಾವು ಅವರನ್ನ ಹೇಳೋದು, ಅದನ್ನೇ ದ್ವೇಷ. ಅಂತವ್ರಿಗೆ ಹೀಗೆ ಆಗಬೇಕು ಅಂತ ಹೇಳ್ತಾರೆ. ಅವ್ರ ಕೈ ಕಾಲು ಮುರಿದು ಹೋಗ್ಬೇಕು, ಅವ್ರು ಹಾಳಾಗಿ ಹೋಗ್ಬೇಕು ಎಣಿಸ್ತೇನೆ. ಇಲ್ಲ, ಅವ್ರು ಹಾಳಾಗ್ಲಿಲ್ಲ, ಅವ್ರು ಒಳ್ಳೆಯವರಾಗ್ತಾ ಇದ್ದಾರೆ. ಅವಾಗ ಏನಾಗ ದುಃಖ ಆಗ್ತಾ ಇದ್ದಾರೆ. ಈ ದುಃಖಕ್ಕೆ ಕಾರಣ ಏನು ಅಂದ್ರೆ ನಾನು ಎಣಿಸಿದಕ್ಕೆ ವಿರುದ್ಧ ನಡೀತಾ ಇದೆಯಲ್ವಾ. ಇದಕ್ಕೇನು ಅಂತ ಹೇಳಿದ್ರೆ ಅಲ್ಲೂ ಕೂಡ ನಮ್ಮಮ್ಮ ನನ್ನದಲ್ಲ ಅಂದ್ರೆ ಈ ನನ್ನದು ನನ್ನದಲ್ಲ, ಇದೇ ಮೈನ್, ಈ ಎರಡೇ ಮೈನ್. ಇದಕ್ಕನುಗುಣವಾಗಿ ನಾನು ಏನು ಭಾವನೆಗಳನ್ನು ಒಳಗೆ ಇಟ್ಟುಕೊಳ್ತೇನೆ, ಈ ಭಾವನೆಗೆ ಅನುಗುಣವಾಗಿ ನನಗೆ ಸುಖ ದುಃಖ ಆಗ್ತಾ ಹೋಗ್ತದೆ. ಇವಾಗ ನಾನು ಎಣಿಸಿದ್ದೇನೆ, ನನ್ನ ಮಗ ಪರೀಕ್ಷೆಯಲ್ಲಿ ರ್ಯಾಂಕ್ ಬರಬೇಕು, ನನ್ನ ಮಗ, ನನ್ನದೊಂದೊಂದು ಇದ್ದೇ ಇದೆ, ರ್ಯಾಂಕ್ ಬರಬೇಕು ಅಂತ ಆಸೆ ಇದೆಯಲ್ವಾ. ರ್ಯಾಂಕ್ ಬಂದ ಬಹಳ ಖುಷಿ ಆಯ್ತು, ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಕಾರಣ ಏನು ಅಂತ ಹೇಳಿದ್ರೆ, ಇದಕ್ಕೆ ಮಗ ರ್ಯಾಂಕ್ ಬಂದದ್ದು ಕಾರಣ ಅಲ್ಲ, ಮತ್ತೆ ನಾನು ಕಾರಣ ಅಲ್ಲ, ಮತ್ತೆ ಮನಸ್ಸಿನಲ್ಲಿ ಮೂಡಿರುವ ಆ ನನ್ನದು ಭಾವನೆ ಏನಿದೆ ಅದು ಕಾರಣ. ಅದು ಹೊರಟೋಯ್ತು ಅಂತ ಹೇಳಿದ್ರೆ ಮತ್ತೇನೂ ಆಗಲ್ಲ ನೋಡಿ. ಒಂದೊಮ್ಮೆ ಈ ಭಾವನೆ ಹೊರಟೋಯ್ತು ಅಂತ ಹೇಳಿದ್ರೆ ನಿಮ್ಗೆ ಏನಾಗುದಿಲ್ಲ. ನಿಮಗೆ ಇದೇ ರೀತಿ ಒಬ್ಳು ತಾಯಿ ತಿಳ್ಕೊಂಡಿದ್ಲು ಅಂತ ತಿಳ್ಕೊಳ್ಳಿ, ನನ್ನ ಮಗ ಈ ರೀತಿ ಅಂತ. ಆದ್ರೆ ಅವಳಿಗೆ ಆಮೇಲೆ ಗೊತ್ತಾಯ್ತು, ಇವನು ನನ್ನ ಮಗನೇ ಅಲ್ಲ, ಇವನು ಯಾವನೋ ಬೇರೆಯವನು, ಇವನು ಏನೋ ಏನೇನೋ ಏನೇನೋ ಅಲ್ಲಿ ಕಥೆಗಳ ಒಳಗೆ ಸಿಕ್ಕಾಪಟ್ಟೆ ನಡೆದು ಬಿಟ್ಟಿದೆ, ಇವನು ನನ್ನ ಮಗನೇ ಅಲ್ಲ, ಮತ್ತೆ ನನ್ನ ನಿಜವಾದ ಮಗ ಬೇರೆ ಕಡೆ ಇದ್ದಾನೆ, ಇವನು ನನ್ನ ಮಗ ಅಲ್ಲ. ಅವಾಗ ಈ ಮಗುವಿನ ಬಗ್ಗೆ ರ್ಯಾಂಕ್ ಬಂದ್ರೂ ಖುಷಿ ಆಗತ್ತೆ ಅವಳಿಗೆ? ಖುಷಿ ಆಗಲ್ಲ. ಕಾರಣ ಏನಂತ ಹೇಳಿದ್ರೆ ಅಲ್ಲಿ ನನ್ನದು ಅಂತ ಹೊರಟೋಗ್ಬಿಟ್ಟಿದೆ ಈ ಮಗುವಿನ ಬಗ್ಗೆ. ಯಾಕಂದ್ರೆ ನನ್ನದು ಅನ್ನೋದು ಇನ್ನೊಂದು ಮಗುವಿನ ಬಗ್ಗೆ ಬಂದಿದೆ. ಆ ಮಗು ಇದು ನಿಜವಾಗಿ ನಾನು ಹೆತ್ತ ಮಗು, ಇದೇನೋ ಎಕ್ಸ್ಚೇಂಜ್ ಆಗ್ಬಿಟ್ಟಿದೆ, ಹುಟ್ಟಿದಾಗ ಹೆಚ್ಚು ಕಮ್ಮಿ ಆಗಿದೆ, ಹಾಗೆ ಏನೋ ಅಂತ ತಿಳ್ಕೊಂಡ್ಬಿಡ್ತಾಳಲ್ವಾ. ಅವಾಗ ಏನಾಗತ್ತೆ ಅಂತ ಹೇಳಿದ್ರೆ ನನ್ನದು ಅಂತ ಎಲ್ಲಿದೆ ಅಲ್ಲೇ ಅವಳಿಗೆ ಮತ್ತೆ ಆಸೆ, ಓ ಅವನ್ ರ್ಯಾಂಕ್ ಬರ್ಬೇಕು, ಅವನ್ ರ್ಯಾಂಕ್ ಬರ್ಬೇಕು. ಅವಾಗ ಇಲ್ಲಿದ್ದ ರ್ಯಾಂಕ್ ಅಲ್ಲಿಗೆ ಹೋಯ್ತು. ಅವಾಗ ಈ ಮಗ ನಿಜವಾಗ್ಲೂ ಮೊದಲು ಯಾರು ನನ್ನ ಮಗ ಅಂತ ತಿಳ್ಕೊಂಡಿದ್ದ, ಅವನ್ ರ್ಯಾಂಕ್ ಬಂದ್ರು ಖುಷಿ ಆಗೋಲ್ಲ, ಬೇಜಾರಾಗತ್ತೆ. ಯಾಕಂತ ಹೇಳಿದ್ರೆ ನಿಜವಾಗಿ ನನ್ನ ಮಗ ಫೇಲ್ ಆಗ್ಬಿಟ್ನಲ್ವ. ನೋಡಿ, ವಾಸ್ತವಿಕವಾಗಿ ವಸ್ತು ಮುಖ್ಯ ಅಲ್ಲ, ಹೊರಗಿನ ವಸ್ತುವೂ ಮುಖ್ಯ ಅಲ್ಲ, ಒಳಗಿರುವ ಜೀವನೂ ಮುಖ್ಯ ಅಲ್ಲ, ಮತ್ತೆ ಈ ಎರಡರ ಮಧ್ಯದಲ್ಲಿ ಮೂಡುವ ಈ ಮಮಕಾರದ ಭಾವನೆ ಏನಿದೆ ಅದು ಬಹಳ ಮುಖ್ಯ. ಇದು ದೊಡ್ಡ ಸೈಕಾಲಜಿ ನೋಡಿ. ಅಂದ್ರೆ ದತ್ತಾತ್ರೇಯನ ಒಂದೇ ಒಂದು ಪ್ರಶ್ನೆ ಆ ಅಲಕ್ಕನೊಳಗೆ ಏನೊಂದು ಚಿಂತನೆಗೆ ತಾನು ಗುರಿ ಮಾಡಿಬಿಡುತ್ತು ಅಂತ. ಹೌದಲ್ಲ, ಅವನು ಹೇಳ್ತಾನೆ ಇದು ಮುಷ್ಟೇ ಕಾರಣ. ಆ ಮನಸ್ಸೇನಿದೆ, ಆ ಮನಸ್ಸಿನಲ್ಲಿ ಭಾವನೆ ಮೂಡ್ತಾ ಇದೆಯಲ್ವಾ, ಅಂದ್ರೆ ಇದೇ ಮನಸ್ಸೇ ಭಾವನಾತ್ಮಕವಾಗಿರುವಂತದ್ದು. ನಮಗೇನು ಭಾವನೆಗಳು ಮೂಡ್ತಾ ಇದೆ ಕೆಟ್ಟದ್ದು ಮನಸ್ಸಿನಲ್ಲಿ. ಆ ಮನಸ್ಸು ನಾನು ಮನಸ್ಸಲ್ಲ, ಆ ಮನಸ್ಸು ನಾನಲ್ಲ. ಆ ಮನಸ್ಸು ನಾನಾಗಿದ್ರೆ ನಮ್ಮಲ್ಲಿ ಈ ಮಾತು ಬರ್ತಾ ಇರಲಿಲ್ಲ. ನನಗಲ್ಲಿ ಹೋಗ್ಲಿಕ್ಕೆ ಮನಸ್ಸೇ ಇಲ್ಲ. ಈ ಮಾತು ಹೇಳ್ಬೇಕಾದ್ರೆ ಮನಸ್ಸು ಬೇರೆ ಅಂತ ತಿಳ್ಕೊಂಡೆ ನಾವು ಹೇಳುತ್ತಾನೆ, ಅಲ್ಲಿಗೆ ಹೋಗ್ಲಿಕ್ಕೆ ಯಾಕೋ ನನ್ನ ಮನಸ್ಸೇ ಬರುದಿಲ್ಲ. ನೋಡು, ನನ್ನ ಹತ್ರ ಮಾತಾಡ್ಬೇಡ, ನನ್ನ ಮನಸ್ಸು ಸರಿ ಇಲ್ಲ ಈಗ, ನನ್ನ ಮನಸ್ಸು ಸರಿ ಇಲ್ಲ, ನಾನೇ ಮನಸ್ಸಲ್ಲ, ನನ್ನ ಮನಸ್ಸು ಅಂದ್ರೆ ಮನಸ್ಸು ನನಗಿಂತ ಬೇರೆ ಆಗಿದೆ. ನನ್ನ ಪುಸ್ತಕ ಅಂತ ಹೇಳ್ಬೇಕಾದ್ರೆ ಪುಸ್ತಕ ನನಗಿಂತ ಬೇರೆ ಇದೆ ಅಂತ ಹೇಳೋದು ಸ್ಪಷ್ಟ ಅಲ್ವಾ? ಆ ರೀತಿ. ಅದಕ್ಕೆ ಅಲರ್ಕ ತಾನು ಎಷ್ಟು ಚಂದ ಯೋಚನೆ ಮಾಡ್ತಾನೆ ಅಂತ ಹೇಳಿದ್ರೆ, ನಕ್ಷಹಂ ಮನಃ ನಾಹಂಕಾರೋ ನ ಚ ಮನೋ ಬುದ್ಧಿರ್ನಾಹಂ ಯತಸ್ತತಃ ಅಂತಃಕರಣಜಂ ದುಃಖಂ ಪಾರಕ್ಯಂ ಮಮ ತತ್ಕಥಂ. ಹೇಳ್ತಾನೆ, ಅಲ್ಲ ನಾನು ಮನಸ್ಸಲ್ಲ, ಈ ಮನಸ್ಸನ್ನು ನಿಯಂತ್ರಣ ಮಾಡ್ತಾ ಇರೋದ್ರೊಳಗೆ ಇದು ಬುದ್ಧಿ, ಬುದ್ಧಿ ನಿಯಂತ್ರಣ ಮಾಡ್ತಾ ಇದೆ. ಅಂಡ್ ಡಿಸಿಷನ್ ತಗೊಳ್ಳುವಂತಹದ್ದು ಬುದ್ಧಿ. ಭಾವನೆಗಳು ಮಾತ್ರ ಮೂಡ್ತಾ ಇರ್ತವೆ ಮನಸ್ಸಿನಲ್ಲಿ, ಆ ಭಾವನೆಗಳ ಮೇಲೆ ಕಂಟ್ರೋಲ್ ಸಾಧಿಸುವಂತಹದ್ದು ಬುದ್ಧಿ. ಹಾಗಿದ್ರೆ ಬುದ್ಧಿ ನಾನಾ? ಬುದ್ಧಿಯು ನಾನಲ್ಲ. ಅಂದ್ರೆ ನಮ್ಮೊಳಗೆ ಇರುವಂತಹ ಕಾಣದ ಇವೆಲ್ಲ ನೋಡಿ ಉಪಕರಣಗಳು ಒಳಗೆ ಇರುವಂತಹದ್ದು, ಕಾಣಿಸುವಂತಹದ್ದೆಲ್ಲ ಇದೆಯಲ್ವಾ, ಹೊರಗಿನಿಂದ ಕೈ, ಕಾಲು, ಕಣ್ಣು, ಮೂಗು, ಕೈ ಇವೆಲ್ಲ ಕಾಣದೇ ಇರುವಂತಹದ್ದು ಒಳಗೆ ಇವೆಲ್ಲ ಮನಸ್ಸು, ಬುದ್ಧಿ, ಅಹಂಕಾರ. ಈ ಅಹಂಕಾರ ಅನ್ನೋದು ನಾನಲ್ಲ. ಅಂದ್ರೆ ನಾನು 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 ಅನ್ನೋದು ಒಂದು ಬರೀ ಇದಷ್ಟೇ ಶಬ್ದ, ಅದು ನಾನಲ್ಲ. ಯಾಕಂತ ಹೇಳಿದ್ರೆ ಅದಕ್ಕಿಂತ ಬೇರೆಯಾಗಿರುವವನು ನಾನು, ಅಹಂಕಾರಕ್ಕಿಂತಲೂ ಬೇರೆಯಾಗಿರುವವನು ನಾನು. ಹೀಗೆ ಇವುಗಳಿಗಿಂತ ಬೇರೆಯಾಗಿದ್ದೇನೆ ನಾನು. ಅದರಿಂದಾಗಿ ಈ ಮನಸ್ಸಿನಲ್ಲಿ ಉಂಟಾಗುತ್ತಾ ಇರುವ ಭಾವನೆ ಏನಿದೆ, ಭಾವನೆಯಿಂದ ಏನು ಸುಖ ದುಃಖ ಅದು ನನಗೇನು ಸಂಬಂಧ ಅಲ್ಲ. ಇಲ್ಲಿವರೆಗೆ ನಿನಗಿತ್ತಲ್ವ ಆಗಿದ್ರೆ ದುಃಖ, ಅದಕ್ಕೇನ್ ಕಾರಣ ಅಂತ ಹೇಳಿದ್ರೆ ನಾನೇ ಇವೆಲ್ಲ ಅಂತ ತಿಳ್ಕೊಂಡಿದ್ದು. ಇವಾಗ ಅಲ್ಲಿ ಯಾರು ಅಯ್ಯೋ ನನ್ನ ರಾಜ್ಯ ಅಂತ ನಾನು ತಿಳ್ಕೊಂಡಿದ್ದು, ನನ್ನ ರಾಜ್ಯ ಹೊರಟೋಗ್ಬಿಟ್ಟಿದೆ, ನಂದ ರಾಜ್ಯ. ಎಷ್ಟು ಚಂದವಾದ ಒಂದು ಮಾತು ಹೇಳ್ತಾನ ಅವನು ಅಂತ ಹೇಳಿದ್ರೆ, ನಾಹಂ ಶರೀರಂ ನಮನೋ ನಯಸ್ಯ ಹಸ್ತಾದಿಕಮಪ್ಯಶೇಷಂ ಮಾಂಸನ್ನ ಚಾಸ್ಥೀನ ಶರೀರ ಭಾಗಃ ಕಸ್ತಸ್ಯ ನಾಗಾಶ್ವರಥಾದಿಕೋಶೈಃ ಸ್ವಲ್ಪೋಪಿ ಸಂಬಂಧ ಇಹಾಸ್ತಿ ಪುಂಸಃ. ಈ ಶರೀರದಲ್ಲಿರುವ ಕೈ, ಕಾಲು, ಕಣ್ಣು, ಮೂಗು, ಬಾಯಿ, ಮಾಂಸ, ರಕ್ತ, ಮೂಳೆ ಇದ್ಯಾವುದು ನಾನಲ್ಲ, ಇದ್ಯಾವುದು ನಂದಲ್ಲ. ಯಾಕಂತ ಹೇಳಿದ್ರೆ ಬರಬೇಕಾದ್ರೆ ನಾನು ಹಿಡ್ಕೊಂಡು ಬರ್ಲಿಲ್ಲ, ಹೇ ಅಲ್ವಾ, ನನ್ನ ಉಟ್ಕೊಂಡು ಬಂದದ್ದಾಗಲ್ವಾ, ಹೋಗ್ಬೇಕಾದ್ರೆ ತಗೊಂಡು ಹೋಗಲ್ವಲ್ಲ. ಅದರಿಂದ ಸ್ಪಷ್ಟ ಇದ್ಯಾವುದು ನಾನಲ್ಲ, ಇದಕ್ಕಿಂತ ಬೇರೆಯಾಗಿರುವವನು ನಾನು. ಈ ರೀತಿ ಹುಟ್ಟಿದಾಗ ನನ್ನೊಟ್ಟಿಗಿರುವುದೇ ನಂದಲ್ಲ. ಇನ್ನು ಯಾವುದೋ ಕಾಲದಲ್ಲಿ ನನಗೆ ಗಂಟು ಬಿದ್ದ ಈ ರಾಜ್ಯ, ಈ ಕೋಶ, ಈ ದುಡ್ಡು ನಂದ. ಅಯ್ಯೋ, ಎಷ್ಟು ಭ್ರಮೆಯಲ್ಲಿ ಬಿದ್ದುಬಿಟ್ಟಿದೆ ಎಷ್ಟೊತ್ತಿಗೆ. ಇದಂದ್ರೆ ಕೇವಲ ಮನಸ್ಸಿನ ಭಾವನೆ ಅಷ್ಟೇ. ಯಾವಾಗ ರಾಜ್ಯದಲ್ಲಿ ನನಗೆ ಪಟ್ಟಾಭಿಷೇಕ ಮಾಡಲಿಲ್ಲ, ಅಲ್ಲಿ ತನಕ ನನ್ನ ರಾಜ್ಯ ಅಂತ ನನಗೆ ಭಾವನೆ ಇರಲಿಲ್ಲ. ನನ್ನ ಅಪ್ಪನ ರಾಜ್ಯ ಅಂತಾನೆ ಇದ್ದದ್ದು. ಏ ನಮ್ಮ ಅಪ್ಪನದ್ದು ರಾಜ್ಯ ಯಾರು? ನಮ್ಮಪ್ಪನದ್ದು. ರಾಜ ಯಾರು? ನಮ್ಮಪ್ಪ. ಈ ಭಾವನೆ ನನಗಿದ್ದದ್ದು. ಆದರೆ ಯಾವಾಗ ಒಂದು ಪಟ್ಟಾಭಿಷೇಕ ಅಂತ ಮಾಡಿದ್ರು, ಅವಾಗ ಇನ್ನೇನು ಚೇಂಜಸ್ ಆಗಿಲ್ಲ. ಚೇಂಜಸ್ ಆದದಿಷ್ಟೇ, ನನ್ನ ಮನಸ್ಸಿನ ಭಾವನೆಯಲ್ಲೇ ವ್ಯತ್ಯಾಸ ಆಯ್ತು. ಏನಂದ್ರೆ ಇದು ನನ್ನ ರಾಜ್ಯ, ನನ್ನ ಅಪ್ಪನ ರಾಜ್ಯ ಅಂತ ಇದ್ದ ಭಾವನೆ ಬದಲಾವಣೆಯಾಗಿ ನನ್ನ ರಾಜ್ಯ ಅಂತ ಆಯ್ತು. ಆ ಭಾವನೆಯೇ ನನ್ನನ್ನು ಇವತ್ತು ಇಷ್ಟು ದುಃಖಕ್ಕೀನು ಮಾಡ್ತಾ ಇರೋದು. ಬಿಟ್ಟಾಕ್ಬಿಡ್ತೇನೆ ನಾನು ಆ ಭಾವನೆಯನ್ನು.
ಮನಸ್ಸಿನ ಭಾವನೆ ಏನಿದೆ, ಮನಸ್ಸಿನ ಭಾವನೆ ನಂದಲ್ಲ ಅದು. ನಾನು ಯಾಕೆ ಅದಕ್ಕೆ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಬೇಕು? ಈ ಶರೀರದ ಭಾಗಗಳೇ ನಂದಲ್ಲ, ಹಾಗಿರ್ಬೇಕಾದ್ರೆ ಇನ್ನೇನು ಅಂತ ಎಷ್ಟು ಚಂದ ಅವನು ಹೇಳ್ತಾನೆ ಅಂದ್ರೆ, ತಸ್ಮಾನ್ನ ಮೇರಿರ್ನ ಮೇಸ್ತಿ ದುಃಖಂ ನಮೇ ಸುಖಂ ನಾಪಿ ಪುರನ್ನ ಕೋಶಂ. ಇನ್ನು ನನ್ನ ಅಣ್ಣ ಸುಬಾಹು ಅಂತ, ಯಾರು ನನ್ನ ಅಣ್ಣ? ಈ ಶರೀರವೇ ನಂದಲ್ಲ, ಇನ್ಯಾರು ನನ್ನ ಅಣ್ಣ? ಅವನಿಗೆ ರಾಜ್ಯ ಬೇಕು. ಅಯ್ಯೋ, ಅವನು ಬೇಕಿದ್ರೆ ರಾಜ್ಯ ಬಯಸ್ಲಿ, ಇನ್ನು ಮಾಡ್ಲಿ, ನನಗದಕ್ಕೂ ಸಂಬಂಧವೇ ಇಲ್ಲ, ಸಂಬಂಧವೇ ಇಲ್ಲ. ನಾನು ನನಗೆ ಮಾತ್ರ ಸಂಬಂಧ, ಇದ್ಯಾವುದ್ರದ್ದು ಸಂಬಂಧ ಇಲ್ಲ, ನನಗೂ ದುಃಖವೇ ಇಲ್ಲ. ಜೀವ ಏನಿದ್ದಾನೆ ಒಳಗಿರುವ ದುಃಖ, ಜೀವನಿಗೆ ದುಃಖವೇ ಇಲ್ಲ. ಅಲ್ಲ, ಹಾಗಿದ್ರೆ ದುಃಖ ಆಗ್ಲಿಕ್ಕೆ ಕಾರಣ ಏನು? ಅಟ್ಯಾಚ್ಮೆಂಟೇ ಕಾರಣ, ಮಮತಾ ಅದೇ ಕಾರಣ. ನನ್ನದು ನನ್ನದು ಅಂತ ಮನಸ್ಸಿನ ಮೂಲಕ ನಾನು ಅಂಟಿಸಿಕೊಳ್ತಾ ಇದ್ದೇನೆ, ಮನಸ್ಸಿನ ಭಾವನೆಯ ಮೂಲಕ ನಾನು ಅಂಟಿಸಿಕೊಳ್ತಾ ಇದ್ದೇನೆ. ನೋಡಿ, ಈ ಮನಸ್ಸಿನ ಭಾವನೆಗಳಿಲ್ಲದೆ ಇದ್ದಾಗ ನಾನಿದ್ರೂ ಕೂಡ ಈ ದೇಹದಲ್ಲಿ ನನಗೇನೂ ಆಗೋಲ್ಲ. ಇದೇ ರಾತ್ರಿ ಆಗುದು. ರಾತ್ರಿ ವೇಳೆಯಲ್ಲಿ ಯಾವಾಗ ಗಾಢ ನಿದ್ರೆ ಅಂತ ಮಾಡ್ತೇವೆ ನೋಡಿ, ಅವಾಗ ಮನಸ್ಸು ಕೆಲಸ ಮಾಡೋಲ್ಲ. ನಿದ್ರೆ ಅಂದ್ರೆ ಇನ್ನೇನಲ್ಲ, ಜೀವ ಮಲಗುವುದಿಲ್ಲ, ಜೀವ ಒಳಗಿನಿಂದ ಎಚ್ಚರ ಇರ್ತಾನೆ. ಆದ್ರೆ ಆ ಜೀವನಿಗೂ ಹೊರಗಿನ ದೇಹಕ್ಕೂ ಸಂಬಂಧವನ್ನು ಕಲ್ಪಿಸುವ ಮನಸ್ಸೇನಿದೆ, ಆ ಮನಸ್ಸು ರೆಸ್ಟಿಗೆ ಹೋಗ್ತದೆ. ರೆಸ್ಟಿಗೆ ಹೋಗುದು ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ಭಾವನೆಗಳು ಮೂಡುದಿಲ್ಲ. ಆ ಭಾವನೆಗಳು ಮೂಡ್ಲಿಲ್ಲ ಅಂತ ಹೇಳಿದ್ರೆ ನನಗೆ ಈ ಪ್ರಪಂಚದ ಏನು ಅವಾಗ ನೋಡಿ ನನ್ನದು ಅಂತ ಇಲ್ವೇ ಇಲ್ಲ, ನನ್ನ ದೇಹವೇ ನಂದಲ್ಲ ಅವಾಗ. ಅದರಿಂದಾಗಿ ಆ ದೇಹದ ಮೇಲೆ ಸೊಳ್ಳೆ ಬಂದು ಕಚ್ಚುತ್ತಾ ಇದ್ರು ನನಗೇನೂ ಆಗೋಲ್ಲ. ಗಾಢ ನಿದ್ರೆಯಲ್ಲಿದ್ದಾಗ ಸ್ವಲ್ಪ ನನಗೆ ಸ್ವಪ್ನಾವಸ್ಥೆಗೆ ಆ ಸಮಯದಲ್ಲಿ ಬಂದಾಗ್ಲೂ ತೂರಿಸ್ಕೊಳ್ಬಹುದು, ಗಾಢ ನಿದ್ರೆಯಲ್ಲಿದ್ದಾಗ ಗೊತ್ತೇ ಆಗೋಲ್ಲ. ಕಾರಣ ಏನಂದ್ರೆ ಅವಾಗ ಮನಸ್ಸಿನಲ್ಲಿ ಯಾವುದೇ ಭಾವನೆಗಳು ಮೂಡ್ತಾ ಇರೋಲ್ಲ, ಅದೇ ಕಾರಣ. ಇವತ್ತು ಈ ಭಾವನೆಗಳಿಂದಾಗಿ ಈ ರೀತಿ ಆಗ್ತಾ ಇದೆ. ನಾನು ಅಂಟಿಸ್ಕೊಳ್ತಾ ಇದ್ದೇನೆ, ಜಗತ್ತನ್ನು ಅಂಟಿಸಿಕೊಳ್ತಾ ಇರುವುದು ಮನಸ್ಸಿನಲ್ಲಿ ಮೂಡ್ತಾ ಇರುವ ಅದು ಅಂತ ಭಾವನೆ ಇಲ್ಲ. ನನ್ನದು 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 ಅಂತ ಈ ವಿಷಯ ಇಟ್ಟುಕೊಂಡು ಏನು ನನಗೆ ಭಾವನೆಗಳು ಮೂಡ್ತಾ ಇದೆ ಜಗತ್ತಿನಲ್ಲಿ, ಅದರಿಂದಾಗಿ ನಾನೆಲ್ಲವನ್ನ ದುಃಖ ಪಡ್ತಾ ಇದ್ದೇನೆ. ಮಮತವನ್ನು ಬಿಟ್ಟುಬಿಡ್ತೇನೆ, ನಾನು ಮಮಕಾರ ಬಿಟ್ಟು ಬಿಡ್ತೇನೆ. ನಂದು ನಂದು ಅಂತ ಏನಿದೆ ನನ್ನದು ಅನ್ನೋದನ್ನು ಬಿಟ್ಟು ಬಿಡ್ತೇನೆ. ಜಗತ್ತನ್ನು ನನ್ನದು ಅನ್ನುವುದನ್ನು ಬಿಟ್ಟು ನಾನು ನೋಡಿದಾಗ ಎಲ್ಲಿದ್ರೆ ನನಗೆ ದುಃಖ? ದುಃಖವೇ ಇಲ್ಲ. ಇವಾಗ ಯಾರೋ ಅಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತು ಬಿದ್ದಿದ್ದಾರೆ, ನನಗೂ ದುಃಖ ಆಗತ್ತಾ? ಅಯ್ಯೋ ಪಾಪ ಅಂತ ಹೇಳ್ತೇನೆ ಅಷ್ಟೇ, ಕರುಣೆ ಹೋಗ್ತೇನೆ ಅಷ್ಟೇ. ಆದ್ರೆ ಏ ಬೇರೆ ಅಲ್ರಿ ನಿಮ್ಮ ಮಗ ಅಂತ ಹೇಳಿದಾಗ ಆಗ ನನ್ನ ಮನಸ್ಸಿನಲ್ಲಿ ಅಂದ್ರೆ ನೋಡಿ, ನನ್ನದು ಅಂತ ಬಂದಾಗ ನನ್ನ ಮನಸ್ಸಿನ ಭಾವನೆ ಬೇರೆ. ಅಂದ್ರೆ ಮನಸ್ಸಿನ ಭಾವನೆ ಅದು ಅಷ್ಟೇ, ಇನ್ನೇನಲ್ಲ. ಇದು ಜೀವನದ್ದಲ್ಲ, ಒಳಗಿರುವ ಜೀವನದ್ದಲ್ಲ. ಸ್ಪಷ್ಟ ಅಂದ್ರೆ ಇದು ನೋಡಿ ದೊಡ್ಡ ಸೈಕಾಲಜಿ, ಇದನ್ನು ಮತ್ತೆ ಮತ್ತೆ ಚಿಂತನೆ ಮಾಡಬೇಕಾದದ್ದು, ಆಗ ಮಾತ್ರ ಅರ್ಥ ಆಗುವಂಥದ್ದು. ಆದರೆ ಅರ್ಥ ಆಯ್ತಾ ಜೀವನದಲ್ಲಿ ಮತ್ತೆ ಸುಖ ದುಃಖ ಇಲ್ಲ ಅವನಿಗೆ. ಇಷ್ಟು ಯೋಚನೆಯನ್ನು ಮಾಡಿ ಏನಾದರೂ ಮಾಡ್ಕೊಳ್ಳಿ, ನಾನು ಇನ್ನು ಆರಾಮಾಗಿರ್ತೇನೆ ಅಂತ ಹೇಳಿದವನೇ ತಾನು ಸೀದಾ ಎಷ್ಟು ಚಂದ ಹೇಳ್ತಾನೆ, ಯಥಾ ಘಟಿ ಕುಂಭ ಕಮಂಡಲುಸ್ಥಂ ಆಕಾಶಮೇಕಂ ಬಹುಧಾ ಹಿ ದೃಷ್ಟಂ ತಥಾ ಸುಬಾಹುಸ್ಸ ಚಕಾಶಿಪೋಹಂ ಮನ್ಯೇಶ ದೇಹೇಶು ಶರೀರ ಭೇದೈಹಿ. ಈ ಜೀವ ಕೂತಿದ್ದಾನೆ, ದೇಹಗಳು ಬೇರೆ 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 ಆದ ದೇಹಗಳು. ಆ ದೇಹದ ಒಳಗೆ ಒಂದೊಂದು ದೇಹದೊಳಗೆ ಒಬ್ಬೊಬ್ಬ ಜೀವ ಇದ್ದಾನೆ. ಇವಾಗ ಈ ದೇಹದೊಳಗೆ ಒಬ್ಬ ಜೀವ ಇದ್ದಾನೆ. ಅವನು ಯಾರು ಅಂತ ಹೇಳಿದ್ರೆ ಅಲರ್ಕ, ಅಲರ್ಕ ಅಂತ ಜನ ಗುರುತಿಸ್ತಾ ಇದ್ದಾರಲ್ವಾ ಅಂತ ಜೀವ. ಇನ್ನೊಂದು ದೇಹ ಇದೆ, ಆ ದೇಹದೊಳಗೆ ಒಬ್ಬ ಜೀವ ಇದ್ದಾನೆ, ಕಾಶಿರಾಜ ಅಂತ. ಇನ್ನೊಂದು ದೇಹದಲ್ಲಿ ಇನ್ನೊಬ್ಬ ಜೀವ ಇದ್ದಾನೆ, ಅವನೇ ಸುಬಾಹು ಅಂತ. ಈ ರೀತಿ ವಾಸ್ತವಿಕವಾಗಿ ಹೊರಗಿನ ದೇಹ ಏನಿದೆ, ದೇಹಗಳೆಲ್ಲ ಒಂದೇ ಕಾಂಪೋನೆಂಟ್ಸ್ ಇಂದ ಇರುವಂತಹದ್ದು, ಪಾಂಚಭೌತಿಕವೇ ಎಲ್ಲವೂ ಕೂಡ. ಯಾವ ರೀತಿ ಅಂದ್ರೆ ಆಕಾಶ ಒಂದೇ. ಆ ಆಕಾಶದಲ್ಲಿ ಏನ್ ಹೇಳ್ತೇವೆ ಅಂದ್ರೆ, ಒಂದು ಮನೆ ಇದೆಯಲ್ವಾ, ಮನೆ ಒಳಗಿನ ಆಕಾಶ ಬೇರೆ, ಹೊರಗಿನ ಆಕಾಶ ಬೇರೆ. ಒಂದು ಮಡಿಕೆ ಇದೆಯಲ್ವಾ, ಮನೆ ಮಡಿಕೆ ಒಳಗೆ ಒಂದು ಸ್ಪೇಸ್ ಆಕಾಶ ಇದೆಯಲ್ಲ, ಅದು ಬೇರೆ. ಇದೆಲ್ಲ ಹೇಗಂತ ಹೇಳಿದ್ರೆ, ವಾಸ್ತವಿಕವಾಗಿ ನೀವು ಮಡಿಕೆ ಒಡೆದ್ರಿ ಅಂತ ಹೇಳಿದ್ರೆ ಆ ಆಕಾಶವು ಹೊರಗಿನ ಆಕಾಶವು ಒಂದೇ. ಮನೆ ಒಡೆಸ್ಬಿಟ್ರಿ ಅಂತ ಹೇಳಿದ್ರೆ ಮನೆ ಒಳಗಿರುವ ಆಕಾಶ ಹೊರಗೊಂದು ಒಂದೇ. ಅಂದ್ರೆ ಈ ಒಂದು ನಿಮಿತ್ತದಿಂದಾಗಿ ಮನೆ ಅಂತ ಒಂದು ನಾಲ್ಕು ಗೋಡೆ ಇದ್ದಾಗ ಇದರಿಂದ ಓ ಇದು ಮನೆ ಆಕಾಶ, ಇದಾಗದಷ್ಟಿ. ದೇಹ ಪಾಂಚಭೌತಿಕವಾದ ದೇಹ ಒಂದೇ, ಆದರೆ ಒಳಗಿರುವ ಜೀವರು ಬೇರೆ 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 ಆಗಿದ್ದಾರೆ. ಆ ಜೀವರಲ್ಲಿ ಮೂಡ್ತಾ ಇರುವ ಮನಸ್ಸಿನ ಭಾವನೆಗಳೇನಿದೆ, ಭಾವನೆಗಳಿಗನುಗುಣವಾಗಿ ಈ ರೀತಿ ದುಃಖ ಅನ್ನೋದು ಉಂಟಾಗ್ತಾ ಇದೆ ಅಂತ ಅಲರ್ಕ ಯೋಚನೆ ಮಾಡಿದ. ಓ, ದತ್ತಾತ್ರೇಯರು ಎಂಥ ಒಂದು ಮಾತು ಹೇಳಿದ್ದಾರೆ, ಬಿಡಬಾರದು, ದತ್ತಾತ್ರೇಯರ ಹತ್ರ ಹೋಗಿ ನಾನಿನ್ನೆಲ್ಲ ಉಪದೇಶವನ್ನ ಪಡಿಬೇಕು ಅಂತ ಹೇಳಿ ಆ ದತ್ತಾತ್ರೇಯರ ಬಳಿ.